ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಅರ್ಜಿ ಸಲ್ಲಿಸುವಾಗ ನೀವೇನಾದರೂ ಈ ತಪ್ಪುಗಳನ್ನೇನಾದರೂ ಮಾಡಿದ್ದರೆ ನಿಮ್ಮದು ಅರ್ಜಿ ಸಲ್ಲಿಕೆ ಕೂಡ ರಿಜೆಕ್ಟ್ ಆಗ್ತದೆ. ಸಾಕಷ್ಟು ಅದರ ಜೊತೆಗೆ ಸಾಕಷ್ಟು ಅಭ್ಯರ್ಥಿಗಳು ಕೇಳಿದರೆ ಎರಡು ಜೋನ್ಗಳಿಗೆ ಅರ್ಜಿ ಸಲ್ಲಿಸ್ಬೋದಂತ, ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದೇ ರೀತಿ ಜೋನನ್ನು ಚೇಂಜ್ ಮಾಡ್ಬೋದಾ ಅಥವಾ ಮಾಡಬಾರ್ದು, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಅರ್ಜಿ ಸಲ್ಲಿಸುವಾಗ ಆದ ತಪ್ಪುಗಳನ್ನು ಎಡಿಟನ್ನು ಮಾಡಿದರೆ ನಮ್ಮದು ರಿಜೆಕ್ಟ್ ಆಗೋದು ಕೂಡ ಕ್ಯಾನ್ಸಲ್ ಆಗ್ತದೆ. ಹಾಗಿದ್ರೆ ಆ ತಪ್ಪುಗಳು ಯಾವ್ಯಾವು, ಅದೇ ರೀತಿ ಆ ತಪ್ಪುಗಳಿಗೆ ಸೊಲ್ಯೂಷನ್ ಏನಂತ ಕೂಡ ತಿಳ್ಕೊಂಬರೋಣ.
ಸ್ನೇಹಿತರೆ, ನೀವೇನಾದರೂ R R B group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಟಡಿ ನಡೆಸಿದರೆ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಿಲೆಬಸ್ ಅಲ್ಲಿರುವ ಜನರಲ್ ಸ್ಟಡೀಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥ್ಸ್ ಅಂಡ್ ಆಗಿ ಮ್ಯಾಥ್ಸ್ ಆಗಿರ್ಬೋದು, ಅದೇ ರೀತಿ ರೀಸನಿಂಗ್ ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿ ಆಗಿರ್ಬೋದು, ಅದೇ ರೀತಿ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಅದಕ್ಕೆ ಸಂಬಂಧಿಸಿದಂತೆ ಎಲ್ಲ ನೋಟ್ಸ್ಗಳು ಕೂಡ ಇರ್ತವೆ. ಜನರಲ್ ಸ್ಟಡಿಗೆ ಸಂಬಂಧಿಸಿದಂತೆ ಕರ್ನಾಟಕ ಇತಿಹಾಸ, ಆಧುನಿಕ ಇತಿಹಾಸ, ಭಾರತ ಇತಿಹಾಸ, ಅದೇ ರೀತಿ ಭಾರತದ ಭೂಗೋಳ ಮತ್ತು ಕರ್ನಾಟಕದ ಭೂಗೋಳ, ಭಾರತ ಸಂವಿಧಾನ, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿಗೆ ಸಂಬಂಧಿಸಿದಂತೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ನೋಟ್ಸ್ಗಳು, ಅದೇ ರೀತಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕರೆಂಟ್ ಅಫೇರ್ಸ್ ಅಥವಾ ಪ್ರಚಲಿತ ಘಟನೆಗಳು, ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ನಿಮ್ಗೆ ನೋಟ್ಸ್ಗಳು ಸಿಗ್ತಾವ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ಗಳು ಕೇವಲ ನಿಮಗೆ ಮೊದಲಿಗೆ ಎಂಟುನೂರು ರೂಪಾಯಿಗಾಗಿ ಸಿಗ್ತದೆ. ಆದರೆ ಈಗ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತ, ಅದೇ ರೀತಿ ಈಗ ಆರ್ ಆರ್ ಬಿ ಅಂತ ನೋಟಿಫಿಕೇಶನ್ ಆದ ಕಾರಣಕ್ಕೆ ಎಲ್ಲ ನೋಟ್ಸ್ಗಳನ್ನ ಕೇವಲ ಮುನ್ನೂರು ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, R R B group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ತುಂಬ ಉಪಯುಕ್ತ ಆಗ್ತಾವೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕೂಡ ಕವರ್ ಆಗಿರೋ ನೋಟ್ಸ್ಗಳು ಇರ್ತಾವೆ. ಯಾರಿಗಾದರೂ ಈ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆಯಬಹುದು.
ಈ ಚಾನಲ್ನ ವೀಕ್ಷಕರಿಗಾಗಿ ಈ ನೋಟ್ಸನ್ನು ಎರಡುನೂರು ರೂಪಾಯಿಗಾಗಿ ನೀಡಲಾಗ್ತದೆ. ನೀವು ಈ ಚಾನಲ್ನಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ನಿಮಗೆ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸ್ಗಳು ಸಿಗ್ತಾವೆ. ಯಾರಿಗಾದರೂ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ. ಕೇವಲ ಎರಡುನೂರು ರೂಪಾಯಿಗಾಗಿ ನಿಮಗೆ ಎಲ್ಲ ಸಿಲೆಬಸ್ ಕವರ್ ಆಗಿರೋ ನೋಟ್ಸನ್ನು ಕೂಡ ಇವರು ಕೊಡ್ತಾರೆ. ಸ್ನೇಹಿತರೆ, ಮೊದಲಿಗೆ ಅರ್ಜಿ ಸಲ್ಲಿಸುವಾಗ ಏನಾದರೂ ತಪ್ಪುಗಳು ಉಂಟಾಗಿದ್ರಂದ್ರೆ ಅದನ್ನು ಎಡಿಟ್ ಮಾಡಲು ಟೈಮನ್ನು ಯಾವಾಗ ಕೊಟ್ಟಿದ್ದಾರೆ ಅಥವಾ ಡೇಟನ್ನು ಯಾವಾಗ ಕೊಟ್ಟಿದ್ದಾರಪ್ಪ ಅಂದ್ರೆ ಇಪ್ಪತ್ತೈದು ಎರಡು ಎರಡು ಸಾವಿರ ಇಪ್ಪತ್ತೈದರಿಂದ ಆರು ಮೂರು ಎರಡು ಸಾವಿರ ಇಪ್ಪತ್ತೈದರವರೆಗೆ ನಿಮ್ಗೆ ಕಾಲಾವಕಾಶನ ನೀಡಿರ್ತಾರೆ. ನೀವೇನಾದರೂ ಅರ್ಜಿ ಸಲ್ಲಿಸುವಾಗ ಏನಾದರೂ ತಪ್ಪುಗಳನ್ನು ಮಾಡಿದ್ರೆ ಎಡಿಟನ್ನು ಮಾಡ್ಕೋಬೋದು. ಹಾಗಿದ್ರೆ ಅದು ಎಡಿಟನ್ನು ಮಾಡಲು ಏನಾದರೂ ಫೀಸ್ ಇದೆ? ಹೌದು ಸ್ನೇಹಿತರೆ, ಎರಡು ನೂರ ಐವತ್ತು ರೂಪಾಯಿ. ಒಮ್ಮೆ ನೀವೇನಾದರೂ ಎಡಿಟನ್ನು ಆಪ್ಷನ್ನ ಒತ್ತಿರಂದ್ರೆ ನೀವು ಇಲ್ಲಿ ಎರಡು ನೂರ ಐವತ್ತು ರೂಪಾಯಿ ಫೀಸನ್ನು ತುಂಬಬೇಕು. ಅದು ಯಾವುದೇ ಕ್ಯಾಟಗರಿ ಅಭ್ಯರ್ಥಿ, ಮಹಿಳೆಯರಾಗಿರಲಿ, ಪುರುಷರಾಗಿರಲಿ, ಅದೇ ರೀತಿ ಎಸ್ ಸಿ ಎಸ್ ಟಿ ಆಗಿರಲಿ, ಒ ಬಿ ಸಿ ಆಗಿರಲಿ, ಯಾವುದೇ ಕ್ಯಾಟಗರಿಯಲ್ಲಿ ಇಲ್ಲಿ ಯಾವುದೇ ರೀತಿಯ ಮೀಸಲಾತಿಗಳು ಇರುವುದಿಲ್ಲ. ಮೀಸಲಾತಿಗೆ ಅನುಗುಣವಾಗಿ ಫೀಸ್ ಕೂಡ ಕಡಿಮೆ ಇರಲ್ಲ. ಎಲ್ಲ ಅಭ್ಯರ್ಥಿಗಳು ಕೂಡ ಎರಡು ನೂರ ಐವತ್ತು ರೂಪಾಯಿನ ತುಂಬಲೇಬೇಕಾಗಿರ್ತದೆ. ಸಾಕಷ್ಟು ಅಭ್ಯರ್ಥಿಗಳು ಕೇಳಿದ್ರಿ, ನಾವು ಎರಡೆರಡು ಜೋನ್ ಅಥವಾ ಮೂರು ಜೋನ್ಗೆ ಈ ರೀತಿ ಅರ್ಜಿಯನ್ನು ಸಲ್ಲಿಸಬಾರ್ದು. ಈಗ ಆಲ್ರೆಡಿ ನಾವು ಹುಬ್ಳಿ ಜೋನ್ಗೆ ಸಲ್ಲಿಸಿನಿ. ಈಗ ಇಲ್ಲಿ ಕೇವಲ ಕಡಿಮೆ ಪೋಸ್ಟ್ಗಳದು, ಅದಕ್ಕಾಗಿ ನಾ ಬೇರೆ ಮುಂಬೈ ಜೋನ್ಗೆ ಅರ್ಜಿ ಸಲ್ಲಿಸ್ಬೋದಾ ಅಥವಾ ಚೆನ್ನೈಗೆ ಅರ್ಜಿ ಸಲ್ಲಿಸ್ಬೋದು, ಅಥವಾ ಬೇರೆ ಮೇಗಿನ ರಾಜ್ಯಗಳಾದ ದೆಹಲಿ, ಪಂಜಾಬ್ ಈ ಸೈಡ್ ಅದನ್ನು ಅರ್ಜಿ ಸಲ್ಲಿಸ್ಬೋದು. ಸಾಕಷ್ಟು ಅಭ್ಯರ್ಥಿಗಳು ಕೇಳಿದ್ರಿ. ಸ್ನೇಹಿತರೆ, ಇಲ್ಲಿ ನೀವೇನಾದರೂ ಬಹು ಅರ್ಜಿಗಳನ್ನ ಅಥವಾ ಈಗ ಆಲ್ರೆಡಿ ಒಂದು ಅರ್ಜಿಯನ್ನು ಫಿಲಪ್ ಮಾಡಿ ಅರ್ಜಿನ ಸಲ್ಲಿಸಿರಿ, ಮತ್ತು ಇನ್ನೊಂದು ಬೇರೆ ಜೂನ್ಗಳಿಗೆ ಅಥವಾ ವಲಯಕ್ಕೆ ಏನಾದರೂ ಅರ್ಜಿಯನ್ನು ಸಲ್ಲಿಸಿದರೆ ನಿಮ್ಮ ಅರ್ಜಿಗಳು ಇಲ್ಲಿ ನೋಡಿ, ಬಹು ಅರ್ಜಿಗಳು ಅಂತ ಸಂದರ್ಭದಲ್ಲಿ ಎಲ್ಲ ಅರ್ಜಿಗಳನ್ನು ಸಂಕ್ಷಿಪ್ತವಾಗಿ ತಿರಸ್ಕರಿಸಲಾಗುತ್ತು ಅಥವಾ ರಿಜೆಕ್ಟ್ ಮಾಡಲಾಗುವುದು ಅಂತ ಹೇಳ್ತಾರೆ. ಮತ್ತು ಅಂತಹ ಅಭ್ಯರ್ಥಿಗಳ ಭವಿಷ್ಯದ ಎಲ್ಲ ಆರ್ ಆರ್ ಬಿ ಮತ್ತು ಆರ್ ಆರ್ ಸಿ ಪರೀಕ್ಷೆಗಳಿಂದ ಡಿಪಾರ್ ಮಾಡಲಾಗುವುದು. ಕೇವಲ ನೀವು ಈ ಸಾರಿ ಏನಾದರೂ ಕಳ್ಕೋದಿಲ್ಲ ನಿಮ್ಮದು ಬಹು ಅರ್ಜಿಯನ್ನು ಅಥವಾ ಎರಡೆರಡು ಜೂನ್ಗೆ ಅರ್ಜಿಯನ್ನು ಸಲ್ಲಿಸಿದ್ರಂದ್ರೆ ನಿಮ್ಮದು ಲೈಫ್ ಟೈಮ್ ಡಿಪಾರ್ ಆಗ್ತೀರ. ಆರ್ ಆರ್ ಬಿ ಮತ್ತು ಆರ್ ಆರ್ ಸಿ ಪರೀಕ್ಷೆಗಳಿಂದ ಲೈಫ್ ಟೈಮ್ ಡಿಪಾರ್ ಆಗ್ತೀರ ಅಂತೇಳಿ ಅವರು ಇಲಾಖೆಯಂತ್ರನ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಯಾರಾದರೂ ಎರಡು ಅರ್ಜಿಗಳನ್ನ ಸಲ್ಲಿಸಲು ಪ್ಲ್ಯಾನ್ ಮಾಡ್ತಿದ್ರೆ ಇಲ್ಲಿ ನೋಡ್ಕೊಂಬಿಡ್ರಿ, ಎಲ್ಲ ಕೂಡ ಇನ್ನೊಮ್ಮೆ ಈ ಎಕ್ಸಾಮನ್ನು ಬರೆಯೋದ ಹಾಗೆ ಇಲಾಖೆದವರು ಮಾಡ್ತಾರೆ. ಅದಕ್ಕಾಗಿ ಈಗ ಆಲ್ರೆಡಿ ಏನು ಅರ್ಜಿಯನ್ನು ಸಲ್ಲಿಸಿದ್ರೆ, ಈಗ ಹುಬ್ಬಳ್ಳಿಗೆ ಅರ್ಜಿ ಸಲ್ಲಿಸಿದ್ರೆ ಓಕೆ, ಸ್ಟಡಿಯನ್ನು ಕರೆಕ್ಟ್ ಮಾಡಿ, ಯಾಕಂದ್ರೆ ಅಲ್ಲಿ ಕಟಾಫ್ ತುಂಬ ಜಾಸ್ತಿನೇ ಇರ್ತದೆ. ಅದಕ್ಕಾಗಿ ಸಾಕಷ್ಟು ಅಭ್ಯರ್ಥಿಗಳು ಮೊದಲಿಗೆ ಅರ್ಜಿ ಸಲ್ಲಿಸುವಾಗ ಏನು ಯೋಚನೆ ಮಾಡದೆ ಅರ್ಜಿ ಸಲ್ಲಿಸಿದ್ರಿ, ಯಾವ ಹುದ್ದೆಗೆ ಅಥವಾ ಯಾವ ವಲಯಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಂತ ಗೊತ್ತಾಗದೆ. ಅದಕ್ಕಾಗಿ ಇಲ್ಲಿ ಈಗ ಆಲ್ರೆಡಿ ಅರ್ಜಿಯನ್ನು ಸಲ್ಲಿಸಿದರೆ ಮುಗೀತು, ನೀವು ಬೇರೆ ಕಡೆ ಅರ್ಜಿಯನ್ನು ಸಲ್ಲಿಸೋಕೆ ಹೋಗ್ಬೇಡ್ರಿ. ಇದಕ್ಕೆ ಸರಿಯಾದ ರೀತಿಯಲ್ಲಿ ಸ್ಟಡಿ ಮಾಡಿದರೆ ಆಗ್ತದೆ. ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಕೇಳ್ತಿದ್ರಿ ಅರ್ಜಿ ರಿಜೆಕ್ಟ್ ಆಗಲು ಕಾರಣಗಳು ಏನಂತೇಳಿ. ನೀವು ಅರ್ಜಿ ಸಲ್ಲಿಸುವಾಗ ಏನಾದರೂ ತಪ್ಪುಗಳನ್ನು ಮಾಡಿದ್ರಂದ್ರೆ ಇಲ್ಲಿ ಇರ್ತಾವೆ ನೋಡಿ. ಏನೇನಪ್ಪ ಅದಕ್ಕೆ ಕಾರಣಗಳು ಅಂದ್ರೆ ಅಮಾನ್ಯ ಫೋಟೋಗಳು, ಅಂದರೆ ನಿಗದಿತ ವಿಶೇಷ ವಿಶೇಷಣಗಳ ಪ್ರಕಾರ ಅಲ್ಲ. ಅಂದರೆ ಇಲ್ಲಿ ನೀವು ಈಗ ಅವರು ಏನು ರೂಲ್ಸ್ ಪ್ರಕಾರ ಏನೈತಪ್ಪ, ನಿಮ್ಮದು ಕ್ಲಿಯರಾಗಿ ಮಖ ಇರಬೇಕು, ಹಿಂದೆ ಬ್ಯಾಕ್ಗ್ರೌಂಡು ವೈಟ್ ಇರಬೇಕು, ಮತ್ತು ಟೆಪಿಗೆಯನ್ನು ಹಾಕಿಕೊಂಡು ಫೋಟೋ ತೆಗೆಸುವಂತ ಹಾಗಿಲ್ಲ, ಕ್ಯಾಪನ್ನು ಹಾಕಿಕೊಂಡು, ಅದೇ ರೀತಿ ಕೂಲಿಂಗ್ ಗ್ಲಾಸ್ಗಳನ್ನು ಹಾಕಿಕೊಂಡು ಫೋಟೋ ತೆಗೆಸುವಂತಿಲ್ಲ. ಈ ರೀತಿ ಏನಾದರೂ ತಪ್ಪುಗಳು ಉಂಟಾಗಿದ್ದರೆ ಅವರು ಕೂಡ ಅಲ್ಲಿ ರಿಜೆಕ್ಟನ್ನು ಮಾಡುವ ಸಾಧ್ಯತೆ ಇರ್ತದೆ. ಒಂದು ರೀತಿ ಇಲ್ಲಿಗೆ ಫೋಟೋನ ಈ ರೀತಿ ಒಂದು ಚೋಕ್ ಬಾಕ್ಸ್ ಕೊಟ್ಟಿರ್ತಾರೆ, ನೀವು ಅಲ್ಲಿ ಈ ರೀತಿ ಕುಂದಿಸಿದ್ರಂದ್ರೆ ಅಲ್ಲಿ ಕೂಡ ರಿಜೆಕ್ಟ್ ಆಗೋ ಸಾಧ್ಯತೆ ಇರ್ತವೆ. ಮತ್ತು ಒಂದಿಷ್ಟು ಅಭ್ಯರ್ಥಿಗಳು ಮುಖಾನ ಕಾಣದೇ ರೀತಿಯಲ್ಲಿ ಸೇವ್ ಮಾಡದೆ ದಾಡಿಯನ್ನು ಬಿಟ್ಟಿರೋದು, ಇದು ಕೂಡ ತಪ್ಪಾಗ್ತದೆ. ಅಥವಾ ನಿಮ್ಮದು ಅರ್ಜಿ ಸಲ್ಲಿಕೆಯಲ್ಲಿ ಕೂಡ ಈ ತಪ್ಪನ್ನು ಉಂಟಾಗಿದ್ದರೆ ನಿಮ್ಮದು ಕೂಡ ಅಲ್ಲಿ ಅರ್ಜಿ ರಿಜೆಕ್ಟ್ ಆಗೋ ಸಾಧ್ಯತೆ ಇರ್ತದೆ. ಎಲ್ಲ ಕೊಟ್ಟಿರ್ತಾರೆ, ನೋಡ್ಕೋಬೋದು ನೀವು. ಇಲ್ಲಿ ನೋಡ್ರಿ, ಇಲ್ಲಿ ಮೊಬೈಲ್ ಮೂಲಕ ತೆಗೆದ ಫೋಟೋ ಅಥವಾ ಫಾರ್ಮ್ ಮಾಡಿದ ಫೋಟೋ ಹಿನ್ನೆಲೆಯಲ್ಲಿ ತಲೆಯ ಹಿಂದೆ ಗಮನ ಸೆಳೆಯುವ ನೆರಳುಗಳು, ಮೊಣಕೈ ಅಥವಾ ಕೆಳಗಿನ ಮೊಣಕೈ ಭಾಗವನ್ನು ಆವರಿಸಿರುವ ಫೋಟೋಗಳು, ಎದೆಯ ಭಾಗದ ಕೆಳಗೆ ಫೋಟೋ, ತಲೆಭುಜವನ್ನು ಓರೆಯಾಗಿಸಿರುವ ಫೋಟೋಗಳು, ಪಕ್ಕ ಬಾಗಿರೋ ನೋಟ ಹೊಂದಿರುವ ಫೋಟೋಗಳು. ಇಲ್ಲಿ ಏನೇನೇ ಅದಲ್ಲ ಈ ರೀತಿ ತಪ್ಪುಗಳೇನಾದರೂ ಮಾಡಿದ್ರಿ ಅಂದ್ರೆ ನಿಮ್ಮ ಫೋಟೋದಲ್ಲಿ ಅರ್ಜಿ ಸಲ್ಲಿಸುವಾಗ ಏನು ಫೋಟೋ ಕೊಟ್ಟಿರ್ತಲ್ಲ ಆ ಫೋಟೋದಲ್ಲಿ ಕರೆಕ್ಟಾಗಿ ನೀವು ಆಲ್ರೆಡಿ ಏನಾದ್ರೆ ಈಗ ಫೋಟೋ ತೆಗೆಸ್ಬೇಕಾ ಒಂದು ಕ್ಯಾಮ್ರಾಮ್ಯಾನ್ ಕಡೆ ಅಥವಾ ನಿಮ್ಮದು ಸ್ಟುಡಿಯೋಕ್ಕೆ ಹೋಗಿ ಫೋಟೋನ ತೆಗೆಸಿ ಪ್ರಿಂಟ್ ಇದನ್ನು ತೆಗೆಸ್ಕೊಂಡ್ರಂದ್ರೆ ಕಾಪಿಯನ್ನು ತೆಗೆಸ್ಕೊಂಡು ಪಾಸ್ಪೋರ್ಟ್ ಸೈಜ್ ಆ ಫೋಟೋನ ಹಾಕಿದರೆ ಯಾವುದೇ ರೀತಿಯ ಪ್ರಾಬ್ಲಮ್ ಕೂಡ ಆಗೋದಿಲ್ಲ. ಇಲ್ಲಪ್ಪ ನಾನು ಗಾಗಲ್ ಹಾಕ್ಕೊಂಡು ಹಿಂಗೆ ಕೈ ಹಿಡ್ಕೊಂಡು ಶೋಕಿ ಮಾಡಿ ಅಂಥ ರೀತಿ ಏನಾದರೂ ಫೋಟೋ ಏನಾದರೂ ಅಪ್ಲೋಡ್ ಮಾಡಿದಂದ್ರೆ ನಿಮ್ದು ಅದು ರಿಜೆಕ್ಟ್ ಆಗ್ತದೆ.
ಮತ್ತು ಅದರಲ್ಲಿ ಫೋಟೋನ ಅಪ್ಲೋಡ್ ಮಾಡುವಾಗ ಸಾಕಷ್ಟು ಅಭ್ಯರ್ಥಿಗಳು ಫೋನ್ಯಾಗ ಹಾಕಿರ್ತೀರಿ. ಫೋನ್ಯಾಗ ಹಾಕುವಾಗ ಎಲ್ಲ ಕರೆಕ್ಟ್ ರೀತಿಯಲ್ಲಿ ಹಾಕಿದರೆ ಏನು ಪ್ರಾಬ್ಲಮ್ ಆಗಲ್ಲ. ಒಮ್ಮೆ ಫೋಟೋ ಈ ರೀತಿ ಕೊಡ್ಬೇಕಿರ್ತದೆ, ಈ ಚೌಕ್ ಬಾಕ್ಸ್ನಾಗ ಕುಂದಿರ್ಸ್ಬೇಕು, ಈ ರೀತಿ ಕೊಡ್ಬೇಕಿರ್ತೈತಿ. ಏನು ಮಾಡ್ತಾರೆ, ಫೋಟೋ ಇಲ್ಲಿ ಮುಖ ಬರುವುದು ಈ ಕಡೆ ಮುಖ ಬರೋಂಗೆ ನೋಡ್ಲಾರ ಅಡ್ಜಸ್ಟ್ ಮಾಡಿ ಹಾಕಿಬಿಟ್ಟಿರ್ತಾರೆ. ಯಾಕಂದ್ರೆ ರೀಸೈಜ್ ಮಾಡುವಾಗ ಏನಾದರೂ ರೊಟೇಟ್ ಮಾಡಿದ್ರಂದ್ರೆ ಅದನ್ನು ನೋಡ್ಲಾರನ ಹಾಕಿಬಿಟ್ಟಿರ್ತೀರಿ. ಅಂಥ ತಪ್ಪುಗಳಾದರೂ ಕೂಡ ನಿಮ್ಮದು ಇಲ್ಲಿ ರಿಜೆಕ್ಟ್ ಆಗ್ತದೆ. ಆದಷ್ಟು ಆನ್ಲೈನ್ ಸೆಂಟ್ರಿಗೆ ಹೋಗಿ ನಿಮ್ಮದು ಅಪ್ಲೋಡನ್ನು ಮಾಡಿರಿ. ಆನ್ಲೈನ್ ಸೆಂಟರ್ದಾಗ ಹೋಗಿ ನಿಮ್ಮದು ಅಪ್ಲಿಕೇಶನ್ನ ಅಪ್ಲೋಡ್ ಮಾಡಿ. ಎಲ್ಲ ಒಂದಿಷ್ಟು ಅಭ್ಯರ್ಥಿಗಳು ಫೋನ್ಯಾಗ ಹಾಕಿರ್ತಾರೆ. ಫೋನ್ಯಾಗ ಹಾಕಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಆದ್ರೆ ಕರೆಕ್ಟಾಗಿ ಇನ್ಸ್ಟ್ರಕ್ಷನ್ ನಾವು ನೋಡಿಕೊಂಡು ಮೊದಲಿಗೆ ಅಪ್ಲೋಡ್ ಮಾಡೋಕ್ಕಿಂತ ಅಥವಾ ಅರ್ಜಿ ಹಾಕೋಕ್ಕಿಂತ ಮೊದಲೊಂದು ಯಾರು ಸರಿಯಾದ ರೀತಿಯಲ್ಲಿ ಅಪ್ಲಿಕೇಶನ್ ಯಾರು ಹಾಕಿರ್ತಾರೆ, ಕನ್ನಡದಾಗ ಯೂಟ್ಯೂಬ್ದಾಗ ಯಾವ ರೀತಿ ಫೋನ್ಯಾಗ ಅಪ್ಲೋಡ್ ಮಾಡೋದಂತ ವಿಡಿಯೋ ನೋಡಿಕೊಂಡು ತದನಂತರ ಅಪ್ಲಿಕೇಶನ್ ಹಾಕಿದರೆ ಏನೂ ಕೂಡ ಪ್ರಾಬ್ಲಮ್ ಆಗೋದಿಲ್ಲ. ಮತ್ತು ಅದೇ ರೀತಿ ಸಹಿದಲ್ಲಿ ಏನಾದರೂ ತಪ್ಪಾಗಿದ್ರಂದ್ರೆ ಅಮಾನ್ಯ ಸಹಿ ಅಂದರೆ ನಿಗದಿತ ವಿಶೇಷಣಗಳಿಲ್ಲದ ಪ್ರಕಾರ, ಉದಾಹರಣೆಗೆ ಚಾಲನೆಯಲ್ಲಿರುವ ಕೈ ಬರಹದ ಬದಲಿಗೆ ಬ್ಲಾಕ್ ಅಥವಾ ದೊಡ್ಡ ಅಕ್ಷರ ಬಳಕೆ, ಕಳಪೆ ರೆಸೊಲ್ಯೂಷನ್ ಮತ್ತು ಅಪೂರ್ಣ ಚಿತ್ರ, ಅಪೂರ್ಣ ಸಹಿ, ಸಲಹೆ ಸಾರಿ ಸಹಿ ಹೊರತುಪಡಿಸಿ ಬೇರೆ ಚಿತ್ರ ಸಹಿ ಇಲ್ಲದಿರುವುದು ಇತ್ಯಾದಿ. ಸ್ನೇಹಿತರೆ, ನೀವು ಅರ್ಜಿಯನ್ನು ಸಲ್ಲಿಸುವಾಗ ಏನು ಸಿಗ್ನೇಚರ್ ಮಾಡ್ತಾರಲ್ಲ, ಈ ರೀತಿ ಪೇಜ್ ಇರ್ಬೇಕು ನಿಮ್ದು ಖಾಲಿ. ಇದರಲ್ಲಿ ಹಿಂಗೆ ಈ ರೀತಿ ಗೆರೆಗಳು ಇದ್ರ ಮೇಲೆ ಸಹಿ ಮಾಡಿ ಹಾಕಿದ್ರಂದ್ರೆ ಅವು ಕೂಡ ರಿಜೆಕ್ಟ್ ಆಗ್ತವೆ. ಇನ್ನು ಅರ್ಜಿ ಸಲ್ಲಿಸುವಾಗ ಏನಾದರೂ ತಪ್ಪುಗಳನ್ನು ಉಂಟು ಮಾಡಿದ್ರಂದ್ರೆ ಅವು ಕೂಡ ಅರ್ಜಿ ಸಲ್ಲಿಸುವುದು ತಪ್ಪಾಗ್ತದೆ. ನೀವು ಆಲ್ರೆಡಿ ಒ ಬಿ ಸಿ ಅಭ್ಯರ್ಥಿ ಇದ್ದು ನೀವು ಎಸ್ ಸಿ ಎಸ್ ಟಿ ಅಭ್ಯರ್ಥಿ ಅಂತೇಳಿ ಹಾಕಿದ್ರಂದ್ರೆ ಅವು ಕೂಡ ಅರ್ಜಿಗಳು ತಪ್ಪಾಗ್ತವೆ. ಆದಷ್ಟು ಈ ರೀತಿ ನೀವೇನಾದರೂ ಮಾಡಿದ್ರಂದ್ರೆ ನಿಮ್ಮದು ಎಡಿಟನ್ನು ಆಪ್ಷನನ್ನು ಏನು ಬಿಟ್ಟಿರ್ತಾರಲ್ಲ ಅಲ್ಲಿ ಹೋಗಿ ಎಡಿಟನ್ನು ಮಾಡ್ಕೋಬೋದಾಗಿರ್ತದೆ. ನಮ್ಮಷ್ಟು ಒಂದಿಷ್ಟು ಅಭ್ಯರ್ಥಿಗಳು ಏನು ಮಾಡಿರ್ತಾರೆ, ಇಪ್ಪತ್ತೆರಡು ಎರಡು ಎರಡು ಸಾವಿರ ಇಪ್ಪತ್ತೈದರ ಒಳಗಾಗಿ ನಿಮ್ಗೆ ಹದಿನೆಂಟು ವರ್ಷ ಆಗ್ತಿರಂಗಿಲ್ಲ, ಆದರೂ ಕೂಡ ಹದಿನೆಂಟು ವರ್ಷ ಆಗಿದೆ ಅಂತೇಳಿ ಅಪ್ಲಿಕೇಶನ್ದಾಗ S S L C marks ಕಾರ್ಡ್ದಾಗ ಇರದೇ ಇರುವ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ ಕೂಡ ನೀವು ಇಲ್ಲಿ ಅಪ್ಲಿಕೇಶನ್ನ ಹಾಕಿರ್ತೀರಿ. ಅಲ್ಲಿ ಕೂಡ ಕ್ರಾಸ್ ಚೆಕ್ಕಿಂಗ್ ಆದ್ರೆ ಅಲ್ಲಿ ಕೂಡ ರಿಜೆಕ್ಟ್ ಆಗ್ತದೆ. ಅದೇ ರೀತಿ ನಿಮ್ಮ ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದಕ್ಕಾಗಿ ನಿಮ್ದು ಆರ್ ಆರ್ ಬಿ ಅಂತ ಡಿಪಾರ್ ಮಾಡೋ ಸಾಧ್ಯತೆ ಕೂಡ ಇರ್ತದೆ. ನೆಕ್ಸ್ಟ್ ವಯಸ್ಸಿನಲ್ಲಿ ಅಪ್ರಾಪ್ತ ಅದನ್ನು ಆಲ್ರೆಡಿ ಹೇಳಿದೆ. ಈ ರೀತಿ ಮಾಡೋದ್ರಿಂದ ತಪ್ಪು ಭರ್ತಿ ಮಾಡಿದರೆ ಅಲ್ಲಿ ಕೂಡ ರಿಜೆಕ್ಟ್ ಆಗ್ತದೆ. ಅದೇ ರೀತಿ ನೀವೇನಾದ್ರೂ ಈಗ ಅಲ ಆಲ್ರೆಡಿ ಆರ್ ಆರ್ ಬಿ ಮತ್ತು ಆರ್ ಆರ್ ಸಿ ಅಂತ ಏನಾದರೂ ಡಿಪಾರ್ ಆಗಿದ್ದೀರಪ್ಪ ಅಂದ್ರೆ ಮತ್ತೆ ಅರ್ಜಿಯನ್ನು ಸಲ್ಲಿಸಿದ್ರಂದ್ರೆ ಅಂಥ ಕೂಡ ಅಭ್ಯರ್ಥಿಗಳು ಕೂಡ ನೀವು ಇಲ್ಲಿ ರಿಜೆಕ್ಟ್ ಆಗ್ತೀರಾ. ಇಲ್ಲಿ ಬೇರೆ ರಾಜ್ಯ ಬೇರೆ ದೇಶದ ಅಭ್ಯರ್ಥಿಗಳು ಬಂದು ಕೂಡ ಇಲ್ಲಿ ಅರ್ಜಿಯನ್ನು ಸಲ್ಲಿಸ್ತಿರ್ತಾರೆ, ಅದಕ್ಕಾಗಿ ಅವ್ರನ್ನೂ ಕೂಡ ಇಲ್ಲಿ ರಿಜೆಕ್ಟ್ ಮಾಡ್ತಾರೆ. ಇನ್ನು ಅದೇ ರೀತಿ ತಿರಸ್ಕರಿಸಿದ ಅರ್ಜಿಗಳನ್ನು ತಿರಸ್ಕರಿಸಿದ ಅರ್ಜಿಗಳ ವಿವರವನ್ನು ಆನ್ಲೈನ್ ಅರ್ಜಿ ವೆಬ್ಸೈಟ್ನಲ್ಲಿ ಲಾಗಿನ್ ಮಾಡುವ ಮೂಲಕ ವೀಕ್ಷಿಸಬಹುದಾಗಿರ್ತದೆ. ನಿಮ್ದು ಏನಾದರೂ ಅರ್ಜಿ ರಿಜೆಕ್ಟ್ ಆಗಿದೆ ಇಲ್ಲ ಅಂತೇಳಿ ನಿಮ್ದು ಅಪ್ಲಿಕೇಶನ್ ಡೇಟ್ ಎಲ್ಲ ಮುಗಿದ ಮೇಲೆ ನಿಮ್ಮದು ಇನ್ಫಾರ್ಮ್ನ ಮಾಡ್ತಾರೆ. ನೀವು ಆಲ್ರೆಡಿ ಹೇಳಿದರೆ ಈ ತಪ್ಪುಗಳೇನಾದರೂ ನೀವು ಮಾಡಿದ್ರಂದ್ರೆ ನಿಮ್ಮದು ಕೂಡ ಅರ್ಜಿ ರಿಜೆಕ್ಟ್ ಆಗ್ತದೆ. ಅದಕ್ಕಾಗಿ ಆದಷ್ಟು ಇಪ್ಪತ್ತೈದನೇ ತಾರೀಕು ನಿಮ್ಮದು ಎಡಿಟನ್ನು ಮಾಡಲು ಬಿಡ್ತಾರೆ. ಏನಾದರೂ ಅರ್ಜಿ ಸಲ್ಲಿಸುವಾಗ ಕಾಸ್ಟನ್ನು ಯಾವ್ದಾದ್ರು ಬದಲಾವಣೆ ಹಾಕಿದ್ರಂದ್ರೆ ಅಥವಾ ಇಲ್ಲಿ ನಿಮ್ಮದು ಫೋನ್ ನಂಬರ್ ಇಮೇಲ್ I ಡಿಯನ್ನು ಬಿಟ್ಟು ಎಲ್ಲ ಕೂಡ ಎಡಿಟೆಲ್ಲ ಮಾಡಲು ಆಪ್ಷನ್ನ ಕೊಡ್ತಾರೆ. ಅದಕ್ಕಾಗಿ ಏನೇನೆಲ್ಲ ತಪ್ಪುಗಳನ್ನು ಮಾಡಿರ್ತೀರೋ ಆದಷ್ಟು ಹೋಗಿ ಎಡಿಟನ್ನು ಮಾಡ್ಕೊಳ್ಳಿ.
ನಿಮ್ದು ಏನಾದರೂ ಅದು ತಪ್ಪಾಗಿದೆ ಅಂತೇಳಿ ನಿಮಗೆ ಇಲ್ಲಿ ಇಲ್ಲದೆ ನೋಡಿರಿ, ಇಮೇಲ್ಗೆ ಅಥವಾ ಅಥವಾ ನಿಮ್ಮ ಫೋನಿಗೆ ಮೆಸೇಜನ್ನು ಕೂಡ ಕಳಿಸ್ತಾರೆ. ಅದೇ ರೀತಿ ನೀವು ಅಲ್ಲಿ ಏನು ಅಮೌಂಟ್ ತುಂಬಿರ್ತೀರಲ್ಲ, ಐದುನೂರು ರೂಪಾಯಿ ಆಗಿರ್ಬೋದು, ಎರಡುನೂರ ಐವತ್ತು ರೂಪಾಯಿ ಆಗಿರ್ಬೋದು, ಅದು ವಾಪಸ್ಸು ಬರುವುದಿಲ್ಲ. ನಿಮ್ಮದು ಅರ್ಜಿ ರಿಜೆಕ್ಟ್ ಆದ್ರೆ ಮಾತ್ರ ಅಮೌಂಟ್ ಬರೋದಿಲ್ಲ. ನೀವೇನಾದ್ರೂ ಅಲ್ಲಿ ಎಕ್ಸಾಮನ್ನು ಅಟೆಂಡ್ ಮಾಡಿದ್ರೆ ಅಂದ್ರೆ ವಾಪಸ್ ನಿಮ್ಮದು ಏನು ಒ ಬಿ ಸಿ ಅಭ್ಯರ್ಥಿಗೆ ನಾಲ್ಕುನೂರು ರೂಪಾಯಿ ಹಾಕ್ತಾರೆ, ಉಳಿದ ಅಭ್ಯರ್ಥಿಗಳಿಗೆ ಎರಡುನೂರ ಐವತ್ತು ರೂಪಾಯಿ ಏನಿದೆ ಅದನ್ನು ಕೂಡ ಹಾಕ್ತಾರೆ. ಅದಕ್ಕಾಗಿ ಅರ್ಜಿ ಸಲ್ಲಿಸುವಾಗ ಸರಿಯಾದ ರೀತಿಯಲ್ಲಿ ಕ್ರಮನ ಕೈಗೊಂಡ್ರಂದ್ರೆ ನಿಮ್ಮದು ರೀ ಅಮೌಂಟ್ ಕೂಡ ರೀಫಂಡ್ ಕೂಡ ಆಗ್ತದೆ. ಅಂದರೆ ಎಕ್ಸಾಮನ್ನು ಅಟೆಂಡ್ ಮಾಡಿಕೊಂಡು ರೀಫಂಡ್ ಕೂಡ ಆಡ್ತ ಆಗ್ತದೆ. ಅದೇ ರೀತಿಯಲ್ಲಿ ನೀವು ಎಕ್ಸಾಮ್ಗೆ ಅರ್ಹತೆಯನ್ನು ಕೂಡ ಪಡೀತೀರಿ. ನಾ ಆಲ್ರೆಡಿ ಇಲ್ಲಿ ಹೇಳಿದೆ ಏನೇನೆಲ್ಲ ತಪ್ಪುಗಳನ್ನು ಮಾಡಬಾರ್ದತ್ತೆ, ಎಲ್ಲ ತಪ್ಪುಗಳು ಕೂಡ ಇಲ್ಲಿ ಇರ್ತಾವೆ. ಆಲ್ರೆಡಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಯಾಕಪ್ಪ ಅಂದ್ರೆ ಒಂದಿಷ್ಟು ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವಾಗ ಸಾಕಷ್ಟು ರೀತಿ ತಪ್ಪುಗಳು ಮಾಡ್ತಾರೆ. ಅದೇ ರೀತಿ ಎರಡು ಅರ್ಜಿಗಳನ್ನು ಸಲ್ಲಿಸ್ಬೇಕಂತೇಳಿ ಟ್ರೈ ಮಾಡ್ತಾರೆ, ಅಥವಾ ಎರಡು ಜೂನ್ಗೆ ಅರ್ಜಿಯನ್ನು ಸಲ್ಲಿಸಬೇಕು. ಏನಾಗ್ತದೆ ಅಲ್ಲಿ ಏನಾದರೂ ಅವರು ಒಂದು ಕೆಲವೊಂದು ಅಭ್ಯರ್ಥಿಗಳು ಏನಾದರೂ ಬೈ ಮಿಸ್ಟೇಕಾಗಿ ಎರಡು ಅರ್ಜಿ ಸಲ್ಲಿಸಿದ್ದು ಕೂಡ ಸಕ್ಸಸ್ ಆಕಾವು. ಆದರೆ ನೀವು ಅಲ್ಲಿ ಎರಡು ಎಕ್ಸಾಮನ್ನು ಅಟೆಂಡ್ ಮಾಡಿದಾರಂದ್ರೆ ಎರಡೂ ಕೂಡ ರಿಜೆಕ್ಟ್ ಆಗಿ ಮತ್ತೆ ನಿಮ್ದು ಆರ್ ಆರ್ ಬಿ ಅಂತ ನಿಮ್ಮದು ಡಿಪಾರ್ ಮಾಡೋ ಚಾನ್ಸಸ್ ಕೂಡ ಇರ್ತದೆ. ಅದಕ್ಕಾಗಿ ಆದಷ್ಟು ಎಲ್ಲರೆಲ್ಲ ವಿಡಿಯೋ ಏನು ನೋಡಕತ್ತೀರ ಎಲ್ಲರೂ ಆದಷ್ಟು ಒಂದೇ ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳ್ತಾ, ಸ್ನೇಹಿತರೆ, ಎರಡೆರಡು ಅರ್ಜಿಯನ್ನು ಸಲ್ಲಿಸಲು ಪ್ರಯತ್ನಿಸೋರು ದಯವಿಟ್ಟು ಯಾರು ಕೂಡ ಎರಡು ಅರ್ಜಿಗಳನ್ನು ಸಲ್ಲಿಸಕ್ಕೆ ಹೋಗಬೇಡ್ರಿ. ಒಮ್ಮೆ ಡಿಪಾರ್ ಆದ್ರಿಂದ ನಿಮ್ಮದು ಲೈಫ್ ಟೈಮ್ ಈಗ ಆಲ್ರೆಡಿ ಏನಾರ ಈಗ ಹದಿನೆಂಟು ಇಪ್ಪತ್ತು ವಯಸ್ಸಿತ್ತಂದ್ರೆ ನಿಮ್ಗೆ ಇನ್ನೂ ಕೂಡ ಸಾಕಷ್ಟು ಚಾನ್ಸ್ ಇರ್ತದೆ. ಒಂದು ಹತ್ತು ವರ್ಷ ಕೂಡ ಅದನ್ನು ನೀವು ಇಲ್ಲಿಗೆ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿ ಹುದ್ದೆಯನ್ನು ಪಡಿಬೋದಾಗಿರ್ತದೆ. ನೀವೇನಾದರೂ ಈ ಇದೇ ಸಾರಿ ನಾವು ಹುದ್ದೆ ಪಡಿಬೇಕಂತ ಎರಡು ಅರ್ಜಿಯನ್ನು ಸಲ್ಲಿಸಿ ಡಿಪಾರ್ ಆದ ಅಂದ್ರೆ ಲೈಫ್ ಟೈಮ್ ನೀವು ಈ ಆರ್ ಆರ್ ಬಿ ಅಂತರ ಅಥವಾ ಆರ್ ಆರ್ ಸಿ ಅಂತರ ಅಥವಾ ಇನ್ಯಾವುದೇ ಹುದ್ದೆಗಳಿಂತ ಇವರು ಆರ್ ಆರ್ ಬಿ ಅಂತರ ಅಥವಾ ಇಲ್ಲಿ ರೈಲ್ವೆ ಡಿಕ ಡಿಪಾರ್ಟ್ಮೆಂಟಲ್ಲಿ ಯಾವುದೇ ಒಂದು ಹುದ್ದೆಯನ್ನು ಪಡ್ಕೊಳ್ಳೋಕ್ಕೂ ನೀವು ಅರ್ಹತೆಯನ್ನು ಉಳಿಯುವುದಿಲ್ಲ. ಅದಕ್ಕಾಗಿ ಆದಷ್ಟು ಒಂದೇ ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳ್ತಾ, ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.